ಎಲ್ಲರಿಗೂ ನಮಸ್ಕಾರ. Nava Diksuchi Academyಗೆ ಸ್ವಾಗತ ಸುಸ್ವಾಗತ. ಎಲ್ಲ ಪರೀಕ್ಷಾರ್ಥಿಗಳಿಗೂ ಸಹ ಒಂದು ರೀತಿಯಾದಂತಹ ಪೂರಕ ಮಾಹಿತಿಯನ್ನು ಒದಗಿಸುವುದತ್ತ ನಮ್ಮ ಕಾರ್ಯ ಮುಂದುವರಿತಾ ಇದೆ. ಈ ಹಿಂದೆ ಹಲವಾರು ಇತಿಹಾಸಗಳನ್ನು, ಒಂದಷ್ಟು ಇತಿಹಾಸಗಳನ್ನು ಚರ್ಚೆಯನ್ನು ಮಾಡಬೇಕಾದ್ರೆ ಒಂದಷ್ಟು ಅಂಶಗಳನ್ನು ಮಾತ್ರ ನಿಮ್ಮ ಮುಂದೆ ಇಟ್ಟಿದ್ದು, ವಿಜಯನಗರ ಸಾಮ್ರಾಜ್ಯವನ್ನು ಹಾಗೆ ಭಾಗವಾಗಿ ವಿಂಗಡಿಸಿಕೊಂಡು ನಿಮ್ಮ ಜೊತೆ ನಾವು ಚರ್ಚೆಯಲ್ಲಿದ್ದೇವೆ. ವಿಜಯನಗರ ಸಾಮ್ರಾಜ್ಯದ ಮೂಲ ಯಾವುದು, ಯಾರೆಲ್ಲ ರಾಜರುಗಳು, ಯಾವ ದೊರೆಗಳು, ಯಾವ ವಂಶ ಮೊದಲನೆಯದಾಗಿ ಬಂದಂಥದ್ದು ವಿಜಯನಗರ ಸಾಮ್ರಾಜ್ಯದಲ್ಲಿ, ಅವರ ದಿಗ್ವಿಜಯ, ಅವರ ಹೋರಾಟ ಹಾಗೂ ಅವರು ಮಾಡಿದಂತಹ ಸಾಧನೆಯ ವೈಖರಿ ಎಲ್ಲವನ್ನ ನೋಡಿದ್ದಾಯಿತು. ಮುಂದಿನ ವಂಶವಾಗಿ ವಿಜಯನಗರದಲ್ಲೇ ಬರುವಂತಹ ಸಾಳ್ವ ವಂಶವನ್ನು ನಾವು ನೋಡ್ತಾ ಇದ್ದೀವಿ. ಯಾಕೆ ಸಂಗಮ ವಂಶ ಯಾಕೆ ಅವನತಿಯನ್ನು ಹೊಂದಿತು ಅಂತ ಅಂದರೆ, ಅಸಮರ್ಥ ದೊರೆಗಳ ದೌರ್ಬಲ್ಯದ ಆಡಳಿತ, ಈ ಒಂದಷ್ಟು ಮಟ್ಟಿಗೆ ವೈಮನಸ್ಸುಗಳ, ಅಂದರೆ ಸಹೋದರ ಸಹೋದರರ ನಡುವಿನ ವೈಮನಸ್ಸುಗಳು, ಅಸಮರ್ಥ ಅಧಿಕಾರಿ ದೊರೆಗಳು ಬಂದಂಥದ್ದು, ಆಡಳಿತದ ವ್ಯವಸ್ಥೆಯನ್ನು ಏರುಪೇರು ಮಾಡಿ ಒಂದಷ್ಟು ರೀತಿ ಕುಂಠಿತಗೊಳಿಸಿದ್ದ ಕಾರಣ ಸಂಗಮ ವಂಶ ಅವನತಿಯತ್ತ ಸಾಗಿತು. ತದನಂತರ ಸಾಳ್ವ ವಂಶ ಅಧಿಕಾರವನ್ನು, ಆಡಳಿತವನ್ನು ನೆರವೇರಿಸಲಿಕ್ಕೆ ಮುಂದಾಯಿತು. ಸಾಳ್ವ ವಂಶ ಅಂದ ತಕ್ಷಣ ಯಾರೆಲ್ಲ ನೆನಪಿಗೆ ಬರ್ತಾರೆ, ಯಾವ ದೊರೆಗಳು ಬಹಳ ಪ್ರಬಲರಾಗಿ ಕಾಣ್ತಾರೆ, ಇವೆಲ್ಲ ಈ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ಎಲ್ಲ ಕೇಳುಗರಿಗೂ ಹಾಗೂ ಎಲ್ಲ ಪರೀಕ್ಷಾರ್ಥಿಗರಿಗೂ ಪರೀಕ್ಷಾರ್ಥಿಗಳಿಗೂ ಸಹ ಒಂದು ಮನವಿ, ನಮ್ಮ ಚಾನಲನ್ನು ಒಂದಷ್ಟು ಮಟ್ಟಿಗೆ ಸಬ್ಸ್ಕ್ರೈಬ್ ಹಾಗೆ ಲೈಕ್, ಶೇರ್ ದಯಮಾಡಿ ಮಾಡಿ. ಯಾಕೆಂದರೆ ನಿಮ್ಮ ಪ್ರೋತ್ಸಾಹ ಬೆಂಬಲದಿಂದಾಗಿ ಮತ್ತಷ್ಟು ಸಂಚಿಕೆಗಳನ್ನು ಮಾಡಬೇಕು ಅನ್ನೋ ಹುಮ್ಮಸ್ಸು, ಕಾರ್ಯವನ್ನು ಸ್ಥಗಿತಗೊಳಿಸಬಾರ್ದು, ಮುಂದುವರಿಸ್ತಾನೇ ಇರಬೇಕು ಅನ್ನುವಂತಹ ಆ ಒಂದು ಆತ್ಮವಿಶ್ವಾಸ ಮೂಡೋ ಕಾರಣ ನೀವೆಲ್ಲರೂ ಈ ಥರದ ಬೆಂಬಲವನ್ನು ನೀಡಬೇಕು ಅನ್ನೋದು ನಮ್ಮ ಹಂಬಲ. ಸರಿ, ಹಾಗಾದರೆ ತರಗತಿಯಲ್ಲಿ ಅನ್ಯ ಚರ್ಚೆ ಬೇಡ, ಡೈರೆಕ್ಟಾಗಿ ಟಾಪಿಕ್ ಹೊಟ್ಟೋಗೋಣ. ಸಾಳ್ವ ವಂಶ ಸಾವಿರದ ನಾನ್ನೂರ ಎಂಬತ್ತೈದು ಸಾವಿರದ ಐನೂರ ಮೂರರಲ್ಲಿ ತಾನು ಅಧಿಕಾರವನ್ನು ಪಡೆದುಕೊಳ್ಳುತ್ತೆ. ಈ ಸಾಳ್ವ ವಂಶದ ಸ್ಥಾಪಕ ಯಾರಪ್ಪ ಅಂದರೆ ಸಾಳ್ವ ನರಸಿಂಹ ಅನ್ನೋಂಥವನು ಇದರ ಸ್ಥಾಪಕ. ಈತನ ಕಾಲ ಸಾವಿರದ ನಾನ್ನೂರ ಎಂಬತ್ತೈದು ಸಾವಿರದ ನಾನ್ನೂರ ತೊಂಬತ್ತೊಂದರವರೆಗೂ ಕೂಡ ದೀರ್ಘಾವಧಿಯಲ್ಲಿ ಆಳ್ವಿಕೆಯನ್ನು ಮಾಡ್ತಾನೆ.
ಹೇಗೆ? ಬಹಳ ಮುಖ್ಯವಾದಂತಹ ಇಂಟ್ರೆಸ್ಟಿಂಗ್ ಸ್ಟೋರಿ ಏನಪ್ಪ ಅಂತಂದರೆ, ಮೊದಲು ಇಮ್ಮಡಿ ದೇವರಾಯನ ಕಾಲದಲ್ಲಿ ಚಂದ್ರಗಿರಿಯ ರಾಜ್ಯಪಾಲನಾಗಿದ್ದಂಥವನು ಈತ. ವಿಜಯನಗರದ ರಕ್ಷಣೆಯತ್ತ ಈತನನ್ನು ಸಂಗಮ ವಂಶದವರು ಒಂದು ಬಗೆಯ ರೀತಿಯಲ್ಲಿ ಕೇಳ್ಕೋತಾರೆ. ಹಾಗೆ ವಿಜಯನಗರದ ಮೇಲೆ ದಾಳಿ ಮಾಡಿದ ಉಮ್ಮತ್ತೂರಿನ ಪಾಳೆಗಾರರನ್ನು ಹಾಗೂ ಒರಿಸ್ಸಾದ ಗಜಪತಿಗಳನ್ನು ಹಾಗೂ ಪಶ್ಚಿಮದ ಕರಾವಳಿಯ ಸಂತಾಲರನ್ನು ಈತ ಸೋಲಿಸ್ತಾನೆ. ಸೋಲಿಸೋದಷ್ಟೇ ಅಲ್ಲ, ಸಂಗಮ ವಂಶದ ಅಧಿಕಾರವನ್ನು ಒಂದಷ್ಟು ಮಟ್ಟಿಗೆ ಹಿಡಿತವನ್ನು ಸಾಧಿಸಲಿಕ್ಕೆ ಶುರು ಮಾಡ್ತಾನೆ. ಆ ಹಿನ್ನೆಲೆಯಲ್ಲೇ ಉಟ್ಕೊಂಡಂಥದ್ದು ಈ ಸಾಳ್ವ ಸಂತತಿ. ಈ ಸಾಳುವ ಸಂತತಿಯ ಜೊತೆ ಜೊತೆಗೆ ನಾವು ತುಳು ದೇಶವನ್ನು ಅಂದರೆ ವಶಪಡಿಸಿಕೊಂಡು ಕರಾವಳಿಯ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಿದವನು ಯಾರು ಅಂದರೆ ಸಾಳ್ವ ನರಸಿಂಹ ಎಂಬುದನ್ನು ಎಲ್ಲರೂ ತಿಳಿಯಬೇಕಾಗಿರುವಂತಹ ವಿಚಾರ. ಈಗಾಗಲೇ ಹೇಳಿದೆ, ಸಂಗಮ ವಂಶದ ಅಸಮರ್ಥ ಆಡಳಿತದಿಂದಾಗಿ ಸಾಳ್ವ ಸಂತತಿ ಆರಂಭವಾಗುವುದಕ್ಕೆ ಮೂಲವಾಗಿ ಒಂದು ಚಿತ್ರಣ ಮೂಡೋದಿಕ್ಕೆ ಸಾಧ್ಯ ಆಯಿತು ಅಂತ. ಹೊನ್ನಾವರ, ಭಟ್ಕಳ, ಮಂಗಳೂರು ಎಲ್ಲದರ ಮೇಲೂ ಕೂಡ ಬಂದರುಗಳ, ಈ ಎಲ್ಲ ಬಂದರುಗಳು ಸ್ನೇಹಿತರೆ, ಈ ಬಂದರುಗಳ ಮೇಲೆ ಹಿಡಿತವನ್ನು ಸಾಧಿಸ್ತಾನೆ. ಅಷ್ಟೇ ಅಲ್ಲ, ವ್ಯಾಪಾರವನ್ನು ಒಂದು ಬಗೆಯದಾಗಿ ವಿಸ್ತರಿಸಲಿಕ್ಕೆ ತಾನು ಹಲವಾರು ತಂತ್ರಗಳನ್ನು ಹೆಣಿತಾನೆ ಸಾಳ್ವ ನರಸಿಂಹ. ಕುದುರೆಗಳ ಆಮದು ವ್ಯಾಪಾರವನ್ನು ಹೆಚ್ಚಿಸ್ತಾನೆ. ಸಾವಿರದ ನಾನ್ನೂರ ತೊಂಬತ್ತೊಂದರಲ್ಲಿ ಸಾಳ್ವ ನರಸಿಂಹನು ಮರಣ ಹೊಂದುತ್ತಾನೆ. ಹಾಗಾದರೆ ಸಾಳ್ವ ಹೇಗೆ ತನ್ನ ಸಂತತಿಯ ವಂಶದ ಸ್ಥಾಪಕನಾಗಿ ಆಡಳಿತವನ್ನು ಒಂದಷ್ಟು ಮಟ್ಟಿಗೆ ವಿಸ್ತರಿಸ್ತಾನೆ? ಹಾಗಾದರೆ ಅಲ್ಲಿಗೆ ನಿಂತೋಯ್ತಾ? ಖಂಡಿತ ಇಲ್ಲ. ಆತನ ಮಗ ತಿಮ್ಮಭೂಪ ಅಧಿಕಾರಕ್ಕೆ ಬರ್ತಾನೆ. ಆದರೆ ತಿಮ್ಮಭೂಪನ ಅಧಿಕಾರದಲ್ಲಿ ನಾವು ಒಂದಷ್ಟು ಆಡಳಿತವನ್ನು ಅಷ್ಟು ಪ್ರಬಲವಾಗಿ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಈಗಾಗಲೇ ಸಾಳ್ವ ನರಸಿಂಹ ಸೈನ್ಯದ ವ್ಯವಸ್ಥೆಯನ್ನು ಬಲಪಡಿಸ್ಕೊಳ್ಳೋದ್ರ ಮೂಲಕ ತನ್ನ ಆಡಳಿತವನ್ನು ಒಂದಷ್ಟು ಪಟ್ಟಿಗೆ ದೃಢಪಡಿಸ್ಕೊಂಡಿರ್ತಾನೆ. ಹಾಗೆ ತಿಮ್ಮಭೂಪ ಬಂದ ನಂತರನೂ ಕೂಡ ಸಾಳ್ವ ಸಂತತಿ ಅಂದರೆ ಈತನ ಆಡಳಿತ ಪ್ರಬಲವಾಗೋದಕ್ಕೆ ಒಂದಷ್ಟು ಕಾರಣಗಳು ಇದೆ. ಪ್ರಬಲ ಯಾಕಾಯಿತು ಅನ್ನೋ ಹಿನ್ನೆಲೆಯೂ ಬಹಳಷ್ಟು ಟ್ವಿಸ್ಟಿಂಗ್ ಆಗಿದೆ, ಕೇಳಿಸ್ಕೊಳ್ಳಿ. ಈ ತಿಮ್ಮಭೂಪ ಅಂತ ಅನ್ನೋನು ಇನ್ನೂ ಕೂಡ ಅಪ್ರಾಪ್ತ ವಯಸ್ಕನಾಗಿದ್ದ ಕಾರಣ ಈತನಿಗೆ ಸಂಪೂರ್ಣವಾದ ಆಡಳಿತದ ಸೂತ್ರವನ್ನು ಕೊಟ್ಟಿರಲ್ಲ. ಹಾಗಾಗಿ ಈತನ ದಂಡನಾಯಕನಾಗಿ ತುಳುವ ನರಸನಾಯಕನ ಕೈ ಸೇರಿರುವಂಥದ್ದನ್ನು ನಾವು ಗಮನಿಸಬೇಕಾಗತ್ತೆ. ಈ ತುಳುವ ನರಸನಾಯಕ ದಂಡನಾಯಕನಾಗಿ ಆತನ ಅಡಿ ಆಡಳಿತವನ್ನು ಒಂದಷ್ಟು ಮಟ್ಟಿಗೆ ಮಾಡ್ತಾ ಇರ್ತಾನೆ. ಆಗ ಮಂತ್ರಿ ಅಂದರೆ ಈ ತುಳುವ ನರಸನಾಯಕನ ಅಧೀನದಲ್ಲಿದ್ದಂತಹ ಮಂತ್ರಿ ತಿಮ್ಮರಸ ಅಂತ ಎಂಬುವನು. ಈ ತಿಮ್ಮರಸ ತನ್ನ ಅಧಿಕಾರವನ್ನು ಬೆಳೆಸ್ಕೋಬೇಕು ಅಥವಾ ತಾನು ಅಧಿಕಾರವನ್ನು ಈ ಸಾಳುವ ವಂಶದಲ್ಲಿ ಮಾಡಬೇಕು ಅಥವಾ ಸಾಳ್ವ ಸಂತತಿಯಲ್ಲಿ ತನ್ನ ಪ್ರಭಾವವನ್ನು ಬೀರಬೇಕು ಅನ್ನೋ ದೃಷ್ಟಿಯಿಂದಲೇ ಇನ್ನೂ ಅಪ್ರಾಪ್ತನಾಗಿದ್ದಂತಹ ತಿಮ್ಮ ಭೂಪನನ್ನು ಕೊಲೆ ಮಾಡಿಸ್ಬಿಡ್ತಾನೆ. ನಂತರ ಸಾಳುವ ನರಸಿಂಹನ ಕಿರಿಯ ಮಗ ಎರಡನೇ ನರಸಿಂಹನನ್ನು ಅಧಿಕಾರಕ್ಕೆ ತರ್ತಾನೆ. ಗಮನಿಸಿ, ಸಾಳ್ವ ಸಂತತಿಯ ಮೂಲ ಸ್ಥಾಪಕನಾದಂತಹ ಮೊದಲನೇ ಮಗನನ್ನು ಒಂದು ಕೊಲೆ ಮಾಡಿಸ್ಬಿಟ್ಟಿರ್ತಾನೆ ಆತನ ಮಂತ್ರಿ ತಿಮ್ಮರಸ. ಆದರೆ ಅಲ್ಲಿಗೆ ಸುಮ್ಮನೆ ಬಿಡಲ್ಲ, ತಾನೇ ಏಕಾಏಕಿ ಅಧಿಕಾರಕ್ಕೆ ಬಂದರೆ ಆಗಲ್ಲ ಅಲ್ವಾ? ಅದಕ್ಕೋಸ್ಕರ ಸಾಳುವ ನರಸಿಂಹನ ಕಿರಿಯ ಮಗನನ್ನು, ಆತನ ಹೆಸರೇನಪ್ಪ ಅಂದರೆ ಎರಡನೇ ನರಸಿಂಹ, ಅವನನ್ನು ಅಧಿಕಾರಕ್ಕೆ ತರ್ತಾನೆ. ನಾನು ಹೇಳಿದೆ, ತಿಮ್ಮ ಭೂಪನು ಅಪ್ರಾಪ್ತ ವಯಸ್ಕನಾಗಿದ್ದ ಕಾರಣ ಈತನ ಆಡಳಿತದ ಸಂಪೂರ್ಣ ಜವಾಬ್ದಾರಿಯನ್ನು ಆತನ ದಂಡನಾಯಕನೇ ನೋಡ್ಕೊಳ್ತಾ ಇದ್ದ. ಅದಾದ ನಂತರ ಮಂತ್ರಿ ತಿಮ್ಮರಸ ಅಂದರೆ ತಿಮ್ಮ ಭೂಪನನ್ನು ಕೊಲೆ ಮಾಡಿಸ್ಬಿಡ್ತಾನೆ. ನಂತರ ಸಂಪೂರ್ಣ ಅಧಿಕಾರವನ್ನು ಎರಡನೇ ಮಗನಾದಂತಹ ನರಸಿಂಹನಿಗೆ ಅಧಿಕಾರವನ್ನು ಕೊಡ್ತಾನೆ ಅಂತ. ಹಾಗಾದರೆ ನರಸಿಂಹನ ನಾಯಕನ ಮಗನಾದಂತಹ ಎರಡನೇ ನರಸಿಂಹ ಹೇಗೆ ಆಡಳಿತವನ್ನು ಮಾಡ್ತಾನೆ? ಈತನೂ ಕೂಡ ಅಪ್ರಾಪ್ತನಾಗಿರ್ತಾನೆ. ರಾಜ್ಯದ ಸಮಸ್ತ ಅಧಿಕಾರವನ್ನು ಹಾಗೂ ರಾಜ್ಯದ ಪ್ರತಿನಿಧಿ ಅಧಿಕಾರವನ್ನು ನರಸನಾಯಕನೇ ವಹಿಸ್ಕೊಂಡಿರ್ತಾನೆ ವಿನಃ ಆತನಿಗೆ ಕೊಟ್ಟು ಇರಲ್ಲ. ನಾಮಕಾವಸ್ಥೆಗಷ್ಟೇ ಆತನನ್ನು ದೊರೆಯನ್ನಾಗಿ ಮಾಡಿರ್ತಾನೆ. ಇಡೀ ಸಮಸ್ತ ಅಧಿಕಾರವನ್ನು ರಾಜ ಪ್ರತಿನಿಧಿಯಾಗಿ ಅಧಿಕಾರವನ್ನು ನಡೆಸ್ತಾ ಇರುವಂಥವ್ನು ಯಾರಪ್ಪ ಅಂದರೆ ನರಸನಾಯಕ. ಯಾರಿವನು? ದಂಡನಾಯಕನಾಗಿದ್ದಂಥವನು. ಪರಿಣಾಮ ಕೆಲ ಕಾಲದ ನಂತರ ಈತನ ಅಧಿಕಾರವನ್ನು ನರಸನಾಯಕನ ಎರಡನೇ ನರಸಿಂಹನು ಪೆನುಗೊಂಡಾದಲ್ಲಿ, ಅಂದರೆ ಈ ನರಸನಾಯಕನ ಅಧಿಕಾರವನ್ನು ನೋಡಿ ಅವನ ಮಗನೇ ಒಂದಷ್ಟು ಮಟ್ಟಿಗೆ ವಿರೋಧಿಸ್ತಾನೆ. ಅದಕ್ಕಾಗಿ ಆತನ ಎರಡನೇ ಅಂದರೆ ಎರಡನೇ ನರಸಿಂಹ, ನಾನು ಈಗಾಗಲೇ ಹೇಳಿದ್ದೀನಿ, ಸಾಳ್ವ ಸಂತತಿ ಸ್ಥಾಪಕನ ಎರಡನೇ ಮಗ ಈತ. ಈತನ ಅಧಿಕಾರವನ್ನು, ನರಸನಾಯಕನ ಅಧಿಕಾರವನ್ನು ವಿರೋಧಿಸ್ತಾನೆ. ಯಾಕೆ ಅಂತ ಅಂದರೆ ಈತ ಅಷ್ಟು ಆಕ್ರಮಣಕಾರಿ ಅಧಿಕಾರವನ್ನು ಮಾಡ್ತಾ ಇರ್ತಾನೆ. ಯಾಕೆ ಅಂದರೆ ಯಾರು ದೊರೆ ನಿಜವಾಗಿಯೂ ಎರಡನೇ ನರಸಿಂಹ. ಆದರೆ ಅಧಿಕಾರದ ಆ ಎಲ್ಲ ತೆಕ್ಕಾಣಿ ಯಾರ ಹತ್ರ ಇರುತ್ತೆ? ದಂಡನಾಯಕನ ಕೈಲಿ. ಈ ಈ ಥರದ್ದು ಒಂದಷ್ಟು ಮನಸ್ತಾಪನೋ ಅಥವಾ ಅಧಿಕಾರದಲ್ಲಿ ಕೆಲವೊಂದು ಏರುಪೇರುಗಳಿಂದಾಗಿಯೋ ನರಸಿಂಹ ಈತನನ್ನು ಏನು ವಿರೋಧಿಸೋಕ್ಕೆ ಶುರು ಮಾಡಿಬಿಡ್ತಾನೆ. ಹಿಂಗೆ ವಿರೋಧಿಸ್ತಾ ಇದ್ದಾನಲ್ಲ ಅಂಥೇಳಿ ಆತನನ್ನು ಏನು ಮಾಡ್ತಾನೆ, ಪೆನುಗೊಂಡಾದಲ್ಲಿ ಬಂಧಿಸಲ್ಪಡೋಕ್ಕೆ ಶುರು ಮಾಡಿಬಿಡ್ತಾನೆ. ಈ ನರಸನಾಯಕ ಸಾವಿರದ ಐನೂರ ಐದರಿಂದ ಸಾವಿರದ ಐನೂರ ಅರವತ್ತೈದರವರೆಗೂ ಕೂಡ ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ. ನಾವು ಒಂದು ಮೂಲವನ್ನು ಹುಡುಕುವ ಹಂತದಲ್ಲಿದ್ದಾಗ ಈಗ ನಾನು ನಿಮ್ಮ ಜೊತೆ ಸಾಳ್ವ ಸಂತತಿಯ ಬಗೆಗಿನ ಚರ್ಚೆಯನ್ನು ಮಾಡ್ತಾ ಇದ್ದೀನಿ. ಸಾಳ್ವ ಸಂತತಿಯಲ್ಲಿ ಸ್ಥಾಪಕನಾದಂಥ ಸಾಳ್ವ ನರಸಿಂಹನ ಇಬ್ಬರು ಮಕ್ಕಳು ಒಂದು ಹಂತಕ್ಕೆ ಆ ಒಬ್ಬ ಬಂಧಿಸಲ್ಪಟ್ಟಿರ್ತಾನೆ, ಒಬ್ಬ ಕೊಲೆ ಆಗ್ತಾನೆ. ಆತನ ಮಂತ್ರಿ ತಿಮ್ಮರಸನೇ ಅಧಿಕಾರಕ್ಕೆ ಬರೋಕ್ಕೆ ಒಂದಷ್ಟು ಪ್ರಯತ್ನವನ್ನು ಪಡ್ತಾ ಇರ್ತಾನೆ. ಈ ನಡುವೆ ದಂಡನಾಯಕನಾದ ನರಸನಾಯಕ ಯಾರು, ಅವನ ಮೂಲ ಯಾವುದು? ಖಂಡಿತವಾಗಿಯೂ ಅವನು ತುಳುವ ಸಂತತಿಯ ವ್ಯಕ್ತಿಯಾಗಿರ್ತಾನೆ. ರಾಜ್ಯದ ಸಮಸ್ತ ಅಧಿಕಾರದ ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾನೆ, ಅಧಿಕಾರವನ್ನು ನಡೆಸ್ತಾ ಇರ್ತಾನೆ. ಈ ನರಸನಾಯಕನ ಅಧಿಕಾರ ಹೇಗಪ್ಪ ಇರುತ್ತೆ ಅಂದರೆ, ಬಹುಮನಿ ಸುಲ್ತಾನ್ ನಾಲ್ಕನೇ ಮಹಮ್ಮದ್ ಶಾನನ್ನು ಸೋಲಿಸ್ತಾನೆ. ಅವನಿಂದ ರಾಯಚೂರು, ಮುದಗಲ್ ಎಲ್ಲ ಸಮಸ್ತ ರಾಜ್ಯವನ್ನು ತನ್ನ ತೆಕ್ಕೆಗೆ ತೆಗುತ್ತಾನೆ. ಅದಷ್ಟೇ ಅಲ್ಲ, ಸಾಮ್ರಾಜ್ಯವನ್ನು ವಿಸ್ತರಿಸ್ತಾ ಬರ್ತಾ ಇದ್ದಾನೆ. ಒರಿಸ್ಸಾದ ಕಳಿಂಗದ ಗಜಪತಿ ಪ್ರತಾಪ ರುದ್ರನನ್ನು ಸಹ ಈತ ಸೋಲಿಸ್ತಾನೆ. ಏನಿಷ್ಟು ಅಧಿಕಾರವನ್ನು ಮಾಡಿದವನಿಗೆ ಒಂದು ಶಾಕಿಂಗ್ ನ್ಯೂಸ್ ಏನಪ್ಪ ಅಂದರೆ, ಈತನು ಕೂಡ ಮರಣವನ್ನು ಹೊಂದುತ್ತಾನೆ. ನರಸನಾಯಕನ ಮಗ ತುಳುವ ವೀರ ನರಸಿಂಹನು ಅಧಿಕಾರಕ್ಕೆ ಬರ್ತಾನೆ. ಇಲ್ಲಿಗೆ ಸಾಳ್ವ ಸಂತತಿಯ ಜೊತೆಗಿನ ಒಗ್ಗಟ್ಟಿನ ಅಥವಾ ಒಂದು ಏನು ಒತ್ತಡದ ಆಡಳಿತ ಒಂದಷ್ಟು ಮಟ್ಟಿಗೆ ಸಂಪೂರ್ಣವಾಗಿ ಸಾಳ್ವ ಸಂತತಿ ಕುಂಠಿತಗೊಳ್ಳುತ್ತೆ. ತುಳುವ ವೀರ ನರಸಿಂಹ ಅಧಿಕಾರಕ್ಕೆ ಬಂದು ತಾನು ತುಳು ಸಂತತಿಯ ಸ್ಥಾಪಕ ಅನ್ನೋ ಥರ ಆಡಳಿತವನ್ನು ನಡೆಸೋದಕ್ಕೆ ಶುರು ಮಾಡ್ತಾನೆ. ಈಗಾಗಲೇ ಎರಡನೇ ನರಸಿಂಹ ಪ್ರಾಪ್ತ ವಯಸ್ಸಿಗೆ ಬಂದಿದ್ದ ನಂತರ ನರಸನಾಯಕ ಆತನನ್ನು ವಿರೋಧಿಸ್ತಾನೆ ಅಂತ ಈ ಈ ಇತಿಹಾಸ ಹೇಳಿದೆ. ಈ ವಿರೋಧವನ್ನು ವ್ಯಕ್ತಪಡಿಸಿದ್ದಕ್ಕಾಗಿಯೇ ನರಸನಾಯಕನನ್ನು ಪೆನುಗೊಂಡದಲ್ಲಿ ಸಂಪೂರ್ಣವಾಗಿ ಬಂಧಿಸಲ್ಪಡ್ತಾನೆ ಅನ್ನೋದನ್ನು ಗೊತ್ತಾಗಿದೆ. ಸಂಪೂರ್ಣ ಅಧಿಕಾರ, ಆಳ್ವಿಕೆ ಎಲ್ಲವನ್ನ ನರಸನಾಯಕ ಪಡೆದುಕೊಂಡಿದ್ದ ಎಂಬ ಇತಿಹಾಸವೂ ನಮಗೆ ಸಿಕ್ಕಾಗಿದೆ. ಈ ಹಿನ್ನೆಲೆಯಲ್ಲಿ ತುಳು ವಂಶ ಹೇಗೆ ತಲೆ ಎತ್ತುತ್ತೆ ಅನ್ನೋದು ಬಹಳ ಮುಖ್ಯ. ಸಂಪೂರ್ಣವಾಗಿ ಸಾಳ್ವ ಸಂತತಿಯ ಅಧಿಕಾರ, ಆಡಳಿತ ಎಲ್ಲ ತನ್ನ ವಶವಾದ ನಂತರ ನರಸನಾಯಕ ಏನು ಮಾಡ್ತಾನೆ, ತಾನು ನಂತರ ವೀರ ನರಸಿಂಹನನ್ನು ಆಡಳಿತಕ್ಕೆ ಕರ್ಕೊಂಬರ್ತಾನೆ. ಸಂಪೂರ್ಣವಾಗಿ ಆತನಿಗೆ ಜವಾಬ್ದಾರಿಯನ್ನು ಕೊಡ್ತಾನೆ. ಇವನ ವೀಕ್ನೆಸ್ ಏನಪ್ಪ ಅಂದರೆ ವೀರ ನರಸಿಂಹಂದು, ಒಂದು ಹಂತಕ್ಕೆ ಕಣ್ಣಿಗೆ ಕಾಣುವಂಥದ್ದನ್ನು, ಅಂದರೆ ತುಳು ಸಂತತಿಯನ್ನು ಹೊರಹೊಮ್ಮಿದ್ದನ್ನು ಕಣ್ಣಿಗೆ ಕಾಣ್ತಾ ಇದೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಅಂದರೆ ಒಂದು ಹಂತಕ್ಕೆ ಸಾಳ್ವ ಸಂತತಿ ಮೂಲೆ ಗುಂಪಾಗಿದೆ, ತುಳು ಸಂತತಿ ಹೊರಹೊಮ್ತಾ ಇದೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ. ಹಾಗೆ ತುಳು ಸಂತತಿಯನ್ನು ಪ್ರತ್ಯೇಕ ವಂಶನೂ ಕೂಡ ಆರಂಭ ಆಗುತ್ತೆ. ಇದರ ಮೂಲ ಸ್ಥಾಪಕನಾಗಿ ವೀರ ನರಸಿಂಹ ಬರ್ತಾನೆ ಅಧಿಕಾರಕ್ಕೆ. ಏನು ಮಾಡ್ತಾನೆ ಈತ? ಸಾವಿರದ ಐನೂರ ಮೂರು ಸಾವಿರದ ಐನೂರ ಒಂಬತ್ತರವರೆಗೂ ಕೂಡ ಆಡಳಿತವನ್ನು ನಡೆಸ್ತಾನೆ. ಈತ ತುಳು ವಂಶದ ಸ್ಥಾಪಕನಾಗ್ತಾನೆ. ಪರಿಣಾಮ ಶ್ರೀರಂಗಪಟ್ಟಣ ಮತ್ತು ಉಮ್ಮತ್ತೂರಿನ ಪಾಳೆಗಾರರ ದಂಗೆಯನ್ನು ಸೋಲಿಸ್ತಾನೆ. ಬಿಜಾಪುರದ ಯೂಸೆಫ್ ಆದಿಲ್ ಖಾನ್ ಹಾಗೂ ದೋಆಬ್ ಪ್ರದೇಶಗಳು ಮತ್ತು ರಾಯಚೂರುಗಳನ್ನು ವಶಪಡಿಸ್ಕೋತಾನೆ. ಇಲ್ಲೂ ಒಂದು ವೀಕ್ನೆಸ್ ಇದೆ ಫ್ರೆಂಡ್ಸ್. ಏನಪ್ಪ ಅದು ಅಂತಂದರೆ, ಇವರ ಅಪ್ಪನೂ ಕೂಡ, ವೀರ ನರಸಿಂಹನ ಅಪ್ಪನೂ ಕೂಡ ದಂಡನಾಯಕನಾಗಿ ಸಾಳ್ವ ಸಂತತಿಯಲ್ಲಿ ಅಧಿಕಾರವನ್ನು ಮಾಡ್ತಾ ಇರ್ತಾನೆ. ಹಾಗೆ ಆಡಳಿತವನ್ನು ಸಹ ಮುಂದುವರಿಸ್ತಾ ತದನಂತರ ತುಳು ವಂಶ ತಲೆ ಎತ್ತೋದಕ್ಕೆ ಒಂದು ರೀತಿಯ ಕಾರಣಕರ್ತನಾಗಿರ್ತಾನೆ. ಹಾಗಾದರೆ ವೀರ ನರಸಿಂಹನ ದಂಡನಾಯಕ ಅರವೀಡು ರಾಮರಾಯರನ್ನು ಸೇರಿಸಿಕೊಂಡನೆಂಬ ಇತಿಹಾಸ ತುಳು ವಂಶದಲ್ಲಿ ನಾವು ನೋಡಬಹುದು. ಇದರ ಇತಿಹಾಸವೂ ಇದೆ. ಏನು ಈ ದಂಡನಾಯಕ ಯಾಕೆ ನಾನು ಒತ್ತು ಹೇಳ್ತಾ ಇದ್ದೀನಿ ಅಂದರೆ, ವೀರ ನರಸಿಂಹನ ದಂಡನಾಯಕನಾಗಿ ಅರವೀಡು ರಾಮರಾಯ ಬರ್ತಾನೆ. ಈತನು ರಾಯಚೂರನ್ನು ಪುನಃ ಪಡ್ಕೋತಾನೆ. ಯಾರತ್ರ ಮುಂದೆ ಹೇಳ್ತೀನಿ. ತುಳುನಾಡನ್ನು ಗೆದ್ದು ಕರಾವಳಿಯನ್ನು ಭದ್ರಪಡಿಸ್ಕೋತಾನೆ. ಪೋರ್ಚುಗೀಸರೊಡನೆ ಉತ್ತಮ ಸ್ನೇಹ ಸಂಬಂಧವನ್ನು ಬೆಳೆಸ್ಕೋತಾನೆ. ಯಾರು? ದಂಡನಾಯಕನಾದ ಅರವೀಡು ರಾಮರಾಯ. ಉತ್ತಮ ಕುದುರೆಗಳನ್ನು ಆಮದು ಮಾಡ್ಕೋತಾ ಇರ್ತಾನೆ. ಆದರೆ ವೀರ ನರಸಿಂಹನು ತನ್ನ ಮಗನನ್ನು ಅಧಿಕಾರಕ್ಕೆ ತರಲು ಕೃಷ್ಣ ದೇವರಾಯನ ಕಣ್ಣನ್ನು ಕೀಳಲು ಆದೇಶಿಸಿದ್ದನು. ಆದರೆ ತಿಮ್ಮರಸ ಅದನ್ನು ತಮ್ಮ ತಂತ್ರದಿಂದ ಅದನ್ನು ತಪ್ಪಿಸ್ತಾನೆ. ಇಲ್ಲೊಂದು ತಿಮ್ಮರಸ ಸಾಳ್ವ ಸಂತತಿಯ ಮಂತ್ರಿಯಾಗಿರ್ತಾನೆ ಅನ್ನೋದು ನಿಮ್ಮ ತಲೆಗೆ ಬಂದಿರುವ ವಿಚಾರ. ಆದರೆ ಇಲ್ಲೇನು ಮಾಡ್ತಾನೆ, ಹಾಗೆ ಕಂಟಿನ್ಯೂ ಆಗಿರ್ತಾನೆ. ತುಳುವ ಸಂತತಿಯ ವೀರಸಿಂಹ ನರಸಿಂಹನ ಬಳಿಯೂ ಕೂಡ ಮಂತ್ರಿಯಾಗಿಯೇ ಇರ್ತಾನೆ ಈತ. ವಿಜಯನಗರದ ಸಾಮ್ರಾಜ್ಯದ ಮಂತ್ರಿಯಾಗೇ ಇರ್ತಾನೆ. ಈ ತಿಮ್ಮರಸ ವೀರ ನರಸಿಂಹನ ಆಡಳಿತವನ್ನು ಒಂದಷ್ಟು ಮಟ್ಟಿಗೆ ವಿರೋಧಿಸ್ತಾ ಇರ್ತಾನೆ. ಯಾಕೆ ಅಂದರೆ ಇಷ್ಟು ಸಾಮ್ರಾಜ್ಯವನ್ನು ಅಭಿವೃದ್ಧಿಯನ್ನು ಪಡಿಸೋದಕ್ಕೋಸ್ಕರ, ಹಾಗೆ ಸಾಕಷ್ಟು ತಂತ್ರಗಳನ್ನು ಮಾಡೋದಕ್ಕೋಸ್ಕರ, ಹಾಗೆ ಅಭಿವೃದ್ಧಿಯನ್ನು ಪಡಿಸಿದ ಮಹಾನ್ ವ್ಯಕ್ತಿ ಅನ್ನುವಂಥದ್ದನ್ನು ಸಹ ಈ ತಿಮ್ಮರಸನ ಗುರುತಿಸ್ಬೋದು. ಯಾಕೆ ಅಂದರೆ ಇದು ತುಂಬ ಚಾಣಕ್ಯ, ಹಲವಾರು ತಂತ್ರಗಳನ್ನು ಹೆಣೆದಿರ್ತಾನೆ. ವೀರ ನರಸಿಂಹನ ಆಡಳಿತ ಮತ್ತು ಅವನು ಹೇಳಿದಂತಹ ಹೇಳಿಕೆಯನ್ನು ಕಂಡು ಆತ ಒಂದಷ್ಟು ಮಟ್ಟಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರ್ತಾನೆ.
ಅದೇ ಸಮಯದಲ್ಲಿ ವೀರ ನರಸಿಂಹ ತಾನು ತನ್ನ ಮಗನನ್ನು ಅಧಿಕಾರಕ್ಕೆ ತರಬೇಕು ಅನ್ನೋ ಹಿತದೃಷ್ಟಿಯಿಂದ ಕೃಷ್ಣ ದೇವರಾಯನನ್ನು ಕಣ್ಣು ಕೀಳಿಸಿ ಅನ್ನುವಂತಹ ಆಜ್ಞೆಯನ್ನು ಹೊರಡಿಸ್ತಾನೆ. ಇದನ್ನು ತಿಮ್ಮರಸ ತಿರಸ್ಕರಿಸ್ತಾನೆ. ಆದರೆ ಏಕಾಏಕಿ ನೇರ ಮುಖಾಮುಖಿ ತಿರಸ್ಕರಿಸಲ್ಲ, ಅದಕ್ಕೊಂದು ತಂತ್ರನೇ ಹೆಣ್ದಿರ್ತಾನೆ. ಏನು ಅಂದರೆ, ಈ ಕೃಷ್ಣದೇವರಾಯನನ್ನು ಸಂಕಷ್ಟದಿಂದ ಪಾರು ಮಾಡಬೇಕು ಅನ್ನೋದಕ್ಕೋಸ್ಕರ ಈ ವೀರ ನರಸಿಂಹನ ವೀಕ್ನೆಸ್ ಏನಪ್ಪ ಅಂದರೆ ಆತ ರೋಗಗ್ರಸ್ತನಾಗಿರ್ತಾನೆ. ಆತ ತಿಮ್ಮರಸ ತೋರಿಸಿದಂತಹ ಕಣ್ಣುಗಳು ಮೇಕೆ ಕಣ್ಣುಗಳು ಅನ್ನುವಂತಹ ಭಾವನೆ ಅವನಿಗೆ ಬರೋದೇ ಇಲ್ಲ. ಕೃಷ್ಣದೇವರಾಯನ ಕಣ್ಣೇ ಅನ್ನುವಂತಹ ಭಾವನೆಯನ್ನು ಇಟ್ಕೋತಾನೆ, ಹಾಗೆ ನಂಬ್ತಾನೆ. ನಂತರ ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀಕೃಷ್ಣ ದೇವರಾಯರ ಆಡಳಿತ, ಇವರನ್ನು ಪ್ರತ್ಯೇಕವಾಗಿಯೇ ಓದಬೇಕು ಫ್ರೆಂಡ್ಸ್. ಯಾಕೆಂದರೆ ಈತನ ಇತಿಹಾಸ ಮತ್ತು ಈತನು ಮಾಡಿದಂತಹ ಆಡಳಿತ ಹೋರಾಟ ಹಲವಾರು ಚಲನಚಿತ್ರಗಳಲ್ಲಿ ನೋಡಿದ್ದೀರಾ ಅಂತ ಭಾವಿಸಿದ್ದೀನಿ. ಹಾಗಾದರೆ ನಾವು ಯಾಕೆ ಈತನನ್ನು ಪ್ರತ್ಯೇಕವಾಗಿ ಓದಬಾರ್ದು ಅನ್ನುವಂತಹ ಚಿಂತನೆಯನ್ನು ಇಟ್ಕೊಂಡು ಈತನ ಆಡಳಿತವನ್ನು, ಅಂದರೆ ಸಾವಿರದ ಐನೂರ ಒಂಬತ್ತರಿಂದ ಐನೂರ ಸಾವಿರದ ಐನೂರ ಇಪ್ಪತ್ತೊಂಬತ್ತರವರೆಗೆ ಶ್ರೀಕೃಷ್ಣ ದೇವರಾಯನ ಆಡಳಿತದಲ್ಲಿ ನಡೆದಂತಹ ಬದಲಾವಣೆಗಳು, ದಿಗ್ವಿಜಯಗಳು, ತಂದಂತಹ ಸುಧಾರಣೆಗಳು, ಹಾಗೆ ಈತನ ಹೋರಾಟ, ವೀರ ಅಪ್ರತಿಮವಾದಂತಹ ಆ ಚಿಂತನೆಗಳನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಯಾಕೆಂದರೆ ಈ ಥರ ಈತನ ಬಗ್ಗೆ ಸಾಕಷ್ಟು ಹೇಳೋದಿದೆ, ಒಂದೆರಡು ಮಾತುಗಳಲ್ಲಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಅರ್ಥೈಸ್ಕೋಬೇಕಾಗಿರುವಂಥದ್ದು, ಒಂದ ಹಂತದವರೆಗೂ ಸಾಳ್ವ ಸಂತತಿ ಮೂಲೆ ಗುಂಪಾಗೋಗಿದೆ, ಅವನತಿ ಹತ್ರ ಸಾಗೋಗಿದೆ. ತುಳು ಸಂತತಿಯು ಕೂಡ ಮೂಲೆ ಗುಂಪು ಆಯಿತಾ ಅಥವಾ ಬೆಳಕಿಗೆ ಬಂತಾ ಅಥವಾ ಬೇರೆ ಯಾವ ವಂಶ ಹೊರಬಂತು, ಇವೆಲ್ಲವನ್ನು ನೋಡೋಣ. ದಯಮಾಡಿ Nava Diksuchi Academyಗೆ ಒಂದಷ್ಟು ಪ್ರೋತ್ಸಾಹ, ಬೆಂಬಲ, ಲೈಕ್, ಶೇರ್, ಕಮೆಂಟ್ ದಯಮಾಡಿ ತಿಳಿಸಿ. ನಿಮ್ಮ ಶ್ರೇಯಸ್ಸು, ನಿಮ್ಮ ಅಭಿವೃದ್ಧಿಗೆ ಸದಾ ಶ್ರಮಿಸಬೇಕೆಂದು ಒಂದು ಮಹದಾಸೆಯನ್ನು ಇಟ್ಕೊಂಡಿರುವಂಥದ್ದು Nava Diksuchi Academy. ಧನ್ಯವಾದಗಳು.